ಇದು ಎಣ್ಮಕಜೆ ಗ್ರಾಮ ಪಂಚಾಯತಿನ ಬೆದ್ರಂಪಳ್ಳ. ಊರಿನ ಹೆಸರೇ ಸೂಚಿಸುವಂತೆ ಇಲ್ಲಿನ ಪ್ರಾಕೃತಿಕ ಬೃಹತ್ ಹಳ್ಳವೊಂದು ಈ ನಾಡನ್ನು ಗುರುತಿಸುವಂತಾಗಿಸಿದೆ.
ಬೆದ್ರಂಪಳ್ಳ ಅಂತ ಹೇಳುವಾಗ ನಿಮಗೆ ಗೊತ್ತಿರ್ಬೋದು, ಹೆಸರೇ ಸೂಚಿಸುವ ಹಾಗೆ ಬೆದರು ಪಳ್ಳ ಅಂತ ಹೇಳ್ತಾ ಇದ್ರಂತೆ ಮೊದಲು. ಬೆದರು ಅಂತ ಹೇಳಿದರೆ ಸುತ್ತಮುತ್ತ ಬೆದರು ಬಿದಿರಿರುವಂತಹ ಸ್ಥಳ, ಅದರ ನಡುವಿನಲ್ಲಿ ಪಳ್ಳ ಇತ್ತು. ಸಾಧಾರಣವಾಗಿ ಒಂದು ಎರಡೂವರೆ ಎಕರೆ ಎಷ್ಟು ವಿಸ್ತಾರವಾದಂತಹ ಒಂದು ನೀರು ಸೇರುವಂತಹ ಒಂದು ಹಳ್ಳ. ಒಂದು ಮಳೆಗಾಲ ಬಂದ ಕೂಡಲೇ ಇದರಲ್ಲಿ ಎಲ್ಲ ಕಡೆಯಿಂದ ಬಂದ ನೀರಲ್ಲಿ ಶೇಖರಣೆ ಆಗ್ತದೆ.
ಸುಮಾರು ಎರಡು ಮೂರು ಎಕರೆ ಜಾಗದ ವಿಶಾಲ ಪ್ರದೇಶದಲ್ಲಿ ಕಂಡುಬರುವ ಇದರ ಇತಿಹಾಸವನ್ನು ಕೆದಕಿದರೆ ಶತಮಾನದ ಕೊಡುಗೆ ಎನಿಸುತ್ತದೆ.
അപ്പോൾ ഇവർക്ക് പേരെന്റെ പേര് പള്ളാന്ന്. അപ്പോൾ ഈ പള്ളത്തിൽ തന്നെ എല്ലാവർക്കും അറിയപ്പെടുന്നത്. പള്ളം പിന്നെ ഉണ്ട്, ഇപ്പോൾ ഉണ്ടതല്ല. ഞങ്ങൾക്കറിയുമ്പോൾ തന്നെ ഞങ്ങളെ ഉപ്പൻ്റെ കാലത്ത് തന്നെ ഉണ്ട്. അപ്പോൾ ആടെല്ലാം കാലുകളെ ഈ എന്മനെല്ലാം കൊണ്ടിട്ട് ഇളക്കിക്കൊണ്ടും ആടെ കുളിപ്പിച്ചുകൊണ്ടും ഇതെല്ലാം ആയിക്കൊണ്ട് എല്ലാവരും ഉണ്ടായി. അപ്പോൾ ഇതിൻ്റെ വെള്ളം താഴത്ത് പോയെങ്കിൽ രണ്ട് മൂന്ന് വയൽക്ക് പോകുന്നത്, ഒന്ന് എൺമക്കൈക്ക്, ഒന്ന് നടുവേൽ, പിന്നെ മിത്തവർക്കും പോകുന്നു വെള്ളം. ഈ മൂന്ന് ദിക്കിലേക്ക് സറാക്ക് പിന്നെ കൊണ്ടൊക്കെ ഉണ്ടായി. അത് കൊണ്ടുപോയി. ഇപ്പോൾ ഇപ്പോൾ മതിയായില്ലേ ഈ ബോറായതിനൊക്കെ പിന്നെല്ലാം കൊണ്ടിക്കൊണ്ടും അതിൽ അതിൽ കൃഷി ആയിക്കൊണ്ടും ഇതെല്ലാം ഉണ്ടായി.
ಈ ಹಳ್ಳದೊಂದಿಗೆ ಒಂದು ಊರು ಗುರುತಿಸಿಕೊಂಡಿದ್ದು, ಈ ಹಳ್ಳದ ಹಿಂದೆ ಇಲ್ಲಿನವರಿಗೆ ಹೇಳಲು ಹಲವಾರು ಕಥೆಗಳಿವೆ.
ಇದು ಮಳೆ ನೀರನ್ನು ಸಂಗ್ರಹಿಸುವುದರ ಜೊತೆಗೆ ಈ ಪ್ರದೇಶದ ಕೆಳಭಾಗದಲ್ಲಿರುವಂಥ ನಡುಬೈಲು, ಬ ಎನ್ಮಕಾಜೆ ಈ ಪ್ರದೇಶದಲ್ಲೆಲ್ಲ ಭತ್ತದ ಗದ್ದೆಗಳಿಗೆ ನೀರನ್ನು ಒದಗಿಸುವಂತಹ ಒಂದು ನೀರಿನ ಟ್ಯಾಂಕಿನಾಗೆ ವರ್ತಿಸ್ತಾ ಇತ್ತು. ಅದರ ಸಂರಕ್ಷಣೆಗಾಗಿ ಊರವರೇ ಮಾಡಿಕೊಂಡಂತಹ ಒಂದು ಉಪಾಯ ಏನಂತ ಹೇಳಿದರೆ, ಅದರ ಬದುಗಳಿಗೆ ಒಳ್ಳೆಯ ಜಾತಿಯ ಮರಗಳನ್ನು ನೆಟ್ಟು ಅದು ಮಣ್ಣು ಕೊಚ್ಚಿಕೊಂಡು ಹೋಗದ ಹಾಗೆ ಬೇಕಾದ ವ್ಯವಸ್ಥೆಯನ್ನೆಲ್ಲ ಮಾಡಿದರು. ಇತ್ತೀಚೆಗೆ ಅದು ಏನಾಗಿದೆ ಅಂದರೆ ಸ್ವಲ್ಪ ಶಿಥಿಲಾವಸ್ಥೆಯಲ್ಲಿ ಇದೆ. ಆದರೆ ಹಿಂದೆ ಈ ಪ್ರದೇಶದ ಕೃಷಿಕರೆಲ್ಲ ಇದರಲ್ಲಿ ಇಲ್ಲಿ ಈ ಎಮ್ಮೆಗಳನ್ನೆಲ್ಲ ಕೋಣಗಳನ್ನೆಲ್ಲ ಸಾಕ್ತಾ ಇದ್ದರು. ಅದು ಬಂದು ಇದರಲ್ಲಿ ಕುಳಿತುಕೊಳ್ಳುವಂಥದ್ದು, ಇದರಲ್ಲಿ ವಿಹರಿಸುವಂಥ ವ್ಯವಸ್ಥೆಗಳೆಲ್ಲ ಕಾಣ್ತಾ ಇದ್ದೆವು. ಮತ್ತು ಕಾಲಕ್ರಮೇಣ ಏನಾಯಿತಂದರೆ ಈಗ ಎಮ್ಮೆಗಳ ಸಂಖ್ಯೆ ಕಡಿಮೆ ಆಯಿತು. ಈಗ ಅದೊಂದು ನೋಡಲಿಕ್ಕೆ ಕ ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ಆದರೆ ಒಟ್ಟಿನಲ್ಲಿ ಪ್ರಕೃತಿಯಿಂದ ಬರುವಂತಹ ಮಳೆ ನೀರನ್ನು ಸಂಗ್ರಹಿಸಿ ಕೃಷಿಗೆ ಯೋಗ್ಯವಾಗಿ ಉಪಯೋಗಿಸುವುದರಲ್ಲಿ ಹಿಂದಿನವರು ಮಾಡಿಕೊಂಡಂಥ ಒಂದು ವ್ಯವಸ್ಥೆ ಈ ಪ್ರಕೃತಿದತ್ತವಾದ ಈ ಒಂದು ನೀರಿನ ಕೊಳ ಅಂತ ಹೇಳ್ಬೋದು. ಇಷ್ಟು ಮಾತ್ರವಲ್ಲದೆ ಇದರಿಂದ ಇನ್ನೊಂದು, ಈಗ ಇತ್ತೀಚೆಗೆ ಕೃಷಿ ಕಡಿಮೆ ಆದ್ದರಿಂದ ಇದರ ನೀರಿನ ಆಶ್ರಯವನ್ನು ಪಡೆಯುವ ಕೃಷಿಕರು ಕಡಿಮೆಯಾಗಿದ್ದಾರೆ. ಆದರೆ ಪ್ರಕೃತಿಗೆ ಇದರಿಂದ ತುಂಬ ಕೊಡುಗೆ ಇದೆ ಅಂತ ನಾವು ತಿಳಿಯುತ್ತೇವೆ. ಯಾಕಂದರೆ ಇಲ್ಲಿಯ ಪ್ರದೇಶದಲ್ಲಿ ಇಲ್ಲಿ ಒಂದು ಮಳೆ ಬಂದು ಒಂದು ಎರಡು ದಿನ ಆಗುವಾಗ ನಮ್ಮ ಊರಿನ ಇಲ್ಲಿ ಕುಕ್ಕಿಲ, ಬಲ್ತಕಲ್ಲು ಈ ಸೈಡಿಗೆಲ್ಲ ನ ಬಾವಿಗಳಲ್ಲಿ, ಸೊರಂಗಗಳಲ್ಲೆಲ್ಲ ನೀರಿನ ಕೊರತೆಗಳು ಆಗ್ತಾ ಇದ್ದವು. ಈಗಲೂ ಕೂಡ ಆ ಭೂಗರ್ಭ ಜಲವನ್ನು ಹೆಚ್ಚಿಸುವುದರಲ್ಲಿ ಈ ಒಂದು ಇದರ ಪಳ್ಳದ ಪಾತ್ರ ಬಹು ಉಪಯುಕ್ತವಾದ್ದು ಅಂತ ಕಾಣ್ತದೆ.
ಹೀಗೆ ಬಹುಪಯೋಗಿ ಹಳ್ಳ ಕಳೆದ ಕೆಲವು ವರ್ಷಗಳಿಂದ ಸೊರಗುತ್ತಿದೆ. ಇದು ಕಂಡು ಇಲ್ಲಿನ ಜನರು ಕೊರಗುತ್ತಿದ್ದಾರೆ.
പണ്ട് കാലം മുതലേ ഞങ്ങൾ ജനിച്ചു വളർന്ന നാടാണ്. അപ്പോൾ ഇവിടെ ഞങ്ങൾക്ക് ചെറുപ്പത്തിലേ കാണുന്ന ഈ ബദ്രംപള്ളം ബദ്രംപള്ളം എന്ന് പറയുന്ന ഈ സ്ഥലമുണ്ടല്ലോ, ഈ ബദ്രംപള്ളം എന്ന് പറഞ്ഞിട്ട് ഈ പേര് വന്നത് തന്നെ ഈ പള്ളം ഉള്ളത് കൊണ്ടാണ് ഇവിടെ. അപ്പോൾ ഈ പള്ളം അല്ലെങ്കിൽ എല്ലാവർക്കും വലിയൊരു ഉപകാരപ്രദമായിട്ടുള്ള വലിയ ഒരു പള്ളമാണ്. പഴയ കാലത്തെല്ലാം ഞങ്ങൾക്കെല്ലാം കൃഷിക്കെല്ലാം പിന്നെ വെള്ളം ഇടുന്ന മഴക്കാലത്ത് നല്ലോണം വെള്ളം കെട്ടി നിൽക്കുകയായിരുന്നു സ്റ്റോക്ക്. ഇപ്പോൾ കുറേ മാസക്കാലം മഴ തീർന്നെങ്കിലും കുറേ മാസക്കാലം വെള്ളം സ്റ്റോക്ക് ചെയ്ത് നിൽക്കുന്നുണ്ടായിരുന്നു. അപ്പോൾ അതിന് നമുക്ക് ആവശ്യത്തിനനുസരിച്ചിട്ട് അതിൻ്റെ ഗേറ്റ് തുറന്ന് ഗേറ്റ് സംവിധാനമൊക്കെ ഉണ്ടായിരുന്നു അതിന്. അപ്പോൾ ഗേറ്റ് തുറന്നിട്ട് ആവശ്യത്തിന് നമുക്ക് വെള്ളം കൊണ്ടുപോകാൻ പറ്റിക്കൊണ്ടുണ്ടായിരുന്നു. പിന്നീട് ഇതെല്ലാം എന്താ വെച്ചിട്ടുണ്ടെങ്കിൽ നശിച്ചു പോയി. ആരും തിരിഞ്ഞ് നോക്കാണ്ട് പരിപാലിക്കാത്തത് കൊണ്ട്, ആരും ശ്രദ്ധ ആ ഭാഗത്തേക്ക് ഇല്ലാത്തത് കൊണ്ട് നശിച്ചു പോയി എന്ന് തന്നെ പറയണം.
ಈ ನಾಡಿಗೆ ಮುಕುಟಮಣಿಯಾದ ಈ ಹಳ್ಳವನ್ನು ಯಾವುದೇ ವಿಧದಲ್ಲಾದರೂ ಸಂರಕ್ಷಿಸಬೇಕಾಗಿದೆ. ಆದರೆ ರಕ್ಷಿಸುವವರು ಯಾರು ಎಂಬುದು ಯಕ್ಷ ಪ್ರಶ್ನೆಯಾಗಿದೆ.
ಇದರಿಂದ ಇಡೀ ನಮ್ಮ ಬೆದ್ರಂಪಳ್ಳ ಮಾತ್ರ ಅಲ್ಲ, ಹತ್ತಿರದ ಬಳತಕಲ್ಲು, ಈಚೆ ನಡುಬೈಲು, ಸುಮಾರು ಈಚೆ ಕೆಳಗೆ ಇರುವಂತಹ ಅನೇಕ ಸ್ಥಳಗಳಲ್ಲಿರುವಂತಹ ಬಾವಿಯಲ್ಲಿ ನೀರು ಜಾಸ್ತಿ ಆಗ್ತಾ ಉಂಟು. ಹೀಗೆ ಇದರಿಂದಾಗಿ ಈ ಒಂದು ಇಂಗುವಿಕೆ ಈ ಇಡೀ ಒಂದು ಪರಿಸರದಲ್ಲಿ ಆಗ್ತಾ ಉಂಟು. ಸಾಧಾರಣ ಒಂದು ಎರಡೂವರೆ ಎಕರೆ ಸ್ಥಳ ಅಂತ ಹೇಳ್ಬೋದು. ನನಗೆ ಕಾಣ್ತದೆ ಇದನ್ನು ಒಂದು ಸರ್ಕಾರ ಒಂದು ಒಳ್ಳೆಯ ಪ್ರವಾಸಿ ತಾಣವಾಗಿ ಮಾಡ್ಬೋದು. ಸುತ್ತಲೂ ಒಂದು ನೀರು ನಿಲ್ಲುವ ಹಾಗೆ ಇನ್ನೂ ಸ್ವಲ್ಪ ಅದರಲ್ಲಿರುವಂಥ, ಅದರಲ್ಲಿ ಈಗಾಗಲೇ ಈ ಹೂಳು ತುಂಬಿದೆ, ಮಣ್ಣು ತುಂಬಿದೆ, ಅದನ್ನೆಲ್ಲವನ್ನು ಸ್ವಚ್ಛಗೊಳಿಸಿ ಒಂದು ಇಡೀ ಮಳೆಗಾಲದಲ್ಲಿ ಇದನ್ನೊಂದು ಸಂರಕ್ಷಿತ ಸಂರಕ್ಷಿಸಿದರೆ ಒಳ್ಳೆ ನೀರು ನಿಲ್ಲುವಂಥ ಸ್ಥಳವಾಗಿ ಇದನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಉಂಟು. ಈ ನಿಟ್ಟಿನಲ್ಲಿ ಸರ್ಕಾರ ಇದರ ಬಗ್ಗೆ ಒಂದು ಗಮನ ಹರಿಸುವಂಥದ್ದು ಅಗತ್ಯ.
ಕೃಷಿಕರಿಗೆ ನೀರಾವರಿಗೆ, ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಸಂಕುಲಗಳಿಗೆ ಅತಿ ಉಪಯೋಗಪ್ರದವಾದ ಬೆದ್ರಂಪಳ್ಳ ಇಂದು ನಾಮಾವಶೇಷವಾಗುತ್ತಿದೆಯೇ? ಹೌದು ಎನ್ನುತ್ತಿದೆ ಈ ಪರಿಸರ ಪ್ರದೇಶ.
ಅದು ಮಾತ್ರವಲ್ಲದೆ ಹಿಂದೆ ಇಲ್ಲಿ ಸಮೀಪದಲ್ಲಿದ್ದಂತಹ ಭಜನಾ ಮಂದಿರದಲ್ಲಿ ವಾರ್ಷಿಕವಾಗಿ ಇಲ್ಲಿ ಗಣೇಶ ಚತುರ್ಥಿಯ ದಿವಸ ಇಲ್ಲಿ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸ್ತಾ ಇದ್ದೆವು. ಆ ಸ್ಪರ್ಧೆಗಳಿಗೆ ಸ್ಪರ್ಧೆಗಳಲ್ಲಿ ಬಹುಮುಖ್ಯವಾದ ಒಂದು ಈಜು ಸ್ಪರ್ಧೆಯನ್ನು ಕೂಡ ಇದರಲ್ಲಿ ಹಮ್ಮಿಕೊಳ್ತಾ ಇದ್ದೆವು. ಮತ್ತೆ ಮತ್ತೆ ನಮಗೆ ಆ ಈಜುವ ಈಜುಪಟುಗಳ ಸಂಖ್ಯೆ ಈಗ ಕಡಿಮೆ ಆಯಿತು, ಮತ್ತು ಅದನ್ನು ನಾವು ಕೈಬಿಟ್ಟೆವು. ಇತ್ತೀಚೆಗೆ ಏನಾಗಿದೆ ಅಂದರೆ, ಮಳೆ ಬಂದು ಮಳೆ ನಿಂತ ನಂತರ ಒಂದು ಒಂದು ವಾರವೋ ಎರಡು ವಾರದಲ್ಲಿ ನೀರು ಸಂಪೂರ್ಣ ಬತ್ತಿ ಹೋಗ್ತದೆ. ಬತ್ತಿ ಹೋದ ನಂತರ ಅದರಲ್ಲಿ ಮಕ್ಕಳ ಆಟಕ್ಕಾಗಿ ಈ ಮೈದಾನವನ್ನು ಉಪಯೋಗಿಸ್ತಾ ಇದ್ದಾರೆ.
ಸರಕಾರಕ್ಕೆ ಸಂಬಂಧಿಸಿದ ಈ ಜಾಗ ಭೂ ಕಬಳಿಕೆಯ ತಾಣವಾಗಿದೆ. ಸುತ್ತಲೂ ಮನೆ ಕಟ್ಟಡಗಳು ತಲೆ ಎತ್ತಿದೆ. ವಿಶಾಲವಾಗಿದ್ದ ಹಳ್ಳ ಕ್ರಮೇಣ ಕುಗ್ಗುತ್ತಿದೆ. ಬೇಸಿಗೆ ಕಾಲದಲ್ಲಿ ಕ್ರಿಕೆಟ್, ಕಬಡ್ಡಿ, ವಾಲಿಬಾಲ್ಗಳಂತಹ ಕ್ರೀಡೆಗಳಿಗೆ ಅಂಗಣವಾಗುತ್ತಿದೆ. ಆದರೆ ಸರ್ಕಾರ ಯಾವುದಕ್ಕೂ ಸಶಕ್ತ ಯೋಜನೆ ಇರಿಸಿಲ್ಲ ಎಂಬುದು ದುರಾದೃಷ್ಟಕರ ವಿಚಾರ.
ಇಲ್ಲಿ ಮಳೆಕಾಲത്ത് കുറേ മഴക്കാലം കഴിഞ്ഞിട്ട് കുറേ മാസക്കാലം വെള്ളം അതിൽ സ്റ്റോക്ക് കെട്ടി നിൽക്കുന്നുണ്ടായിരുന്നു. അത് കഴിഞ്ഞിട്ട് വെള്ളം വറ്റിക്കഴിഞ്ഞെങ്കിൽ നല്ലൊരു കളിസ്ഥലം കൂടിയാണ് ആൾക്കാർക്ക്, നല്ല ടൈം പാസ്സാണ്. വലിയ വലിയ ടൂർണമെൻറ്റെല്ലാം സംഘടിപ്പിച്ചുകൊണ്ടായിരുന്നു. ഇപ്പോൾ ഈ മുകളിൽ നിന്നെല്ലാം ഈ അഴുക്ക് മറ്റേ മറിച്ചെല്ലാം ഒഴുകി വന്നിട്ട് കെട്ടി നിന്നിട്ട് ഒന്നും ഇപ്പോൾ വേനൽക്കാലത്തൊരു ഉപയോഗത്തിനില്ല, മഴക്കാലത്തിനുമില്ല. കാരണം മഴക്കാലത്ത് വെള്ളം സ്റ്റോക്ക് നിൽക്കുന്നില്ല, ഉള്ള വെള്ളമെല്ലാം അങ്ങ് ഒഴുകി പോകുന്നു. ഈ വെള്ളം സ്റ്റോക്ക് നിൽക്കുന്നത് കൊണ്ട് കുറേ കാലം അടുത്തുള്ള കിണറുകൾക്കെല്ലാം നല്ല ഉപകാരം ഉണ്ടായിരുന്നു. എല്ലാവർക്കും കുടിക്കുന്ന ആൾക്കാർക്കാണെങ്കിലും എല്ലാ കൃഷിക്കാർക്കെല്ലാം വെള്ളം ധാരാളം കിട്ടിക്കൊണ്ടായിരുന്നു. ഇപ്പോൾ ആ അതും പോയി, മനസ്സിലായി. ഇത് പറ്റി പെട്ടെന്ന് തന്നെ അല്ല ഈ ഓളായിട്ട് വെള്ളം സ്റ്റോക്ക് നിൽക്കുന്നത് എല്ലാം ഒഴുകി പോകുന്നുണ്ട്. വെള്ളം വരുന്ന പോലെ തന്നെ അങ്ങനെ തന്നെ തിരിഞ്ഞു പോകുന്നുണ്ട്. അപ്പോൾ ആ വെള്ളം കെട്ടി നിർത്താൻ എന്തെങ്കിലും അധികാരികളും കണ്ണു തുറന്നിട്ട് എന്തെങ്കിലും സംവിധാനം ചെയ്തിരുന്നെങ്കിൽ കുറേ കൃഷിക്കാർക്കും അടുത്തുള്ള വീട്ടിലെ കുടിക്കുന്ന ആൾക്കാർക്കെല്ലാം കിണറെല്ലാം ഉപയോഗിക്കുന്ന ആൾക്കാർക്കെല്ലാം വലിയൊരു ഉപകാരപ്രദമായിട്ടായിരുന്നു. അതുമാത്രമല്ല വേനൽക്കാലത്ത് കളിക്കുന്ന ആൾക്കാർ ഇപ്പോൾ എന്ന് വെച്ചിട്ടുണ്ടെങ്കിൽ അതിനൊരു സംവിധാനമില്ല. ഈ വെള്ളം വരുന്ന വരുന്ന നെയ്യിൽ അടുത്ത് ഓവുചാൽ കാര്യങ്ങളൊന്നും വൃത്തിയില്ലാത്തത് കൊണ്ട് ആ അഴുക്ക് വെള്ളങ്ങളെല്ലാം വന്നിട്ട് അഴുക്ക് നിറഞ്ഞിട്ട് നിൽക്കുന്നതുകൊണ്ട് കുട്ടികൾക്ക് കളിക്കാനുള്ളൊരു സ്ഥലം കൂടി ഇപ്പോൾ ഇല്ലാണ്ടായി പോയിട്ടുണ്ട്. അതിനെ സംരക്ഷിച്ചിട്ടുണ്ടെങ്കിൽ ഈ നാട്ടിലെ വലിയ ഉപകാരം ആയിരിക്കും എന്നാണ് എനിക്ക് തോന്നുന്നത്. അടുത്ത ഒരു പുത്തിഗെ പഞ്ചായത്തുണ്ട്, ബദിരക പഞ്ചായത്തുണ്ട്, വെന്മകജ പഞ്ചായത്ത്. ഇവിടെ ഏടെ ഇങ്ങനെ ഒരു സ്ഥലം ഇല്ല. രണ്ട് ഒന്ന് ഒന്നാമത് കളി ഗ്രൗണ്ട്, രണ്ടാമത് വലിയ വെള്ളം കെട്ടി നിൽക്കുന്നൊരു തടാകം. ഈ രണ്ടും വലിയൊരു ഉപയോഗം തന്നെ ജനങ്ങൾക്ക്. അപ്പോൾ അങ്ങനെയുള്ളൊരു സ്ഥലം ഈ ബെദ്രംപള്ളത്തല്ലാണ്ട് വേറെ എവിടെ ഇല്ലേവില്ല. ഇതിനെ സംരക്ഷിക്കേണ്ടത് ഈ നാട്ടുകാരുടെ ആവശ്യം തന്നെയാണ്. അപ്പോൾ അതിന് ഉത്തരവാദിത്തപ്പെട്ട ആൾക്കാരെ വേണം നോക്കിയിട്ട് വേണം എന്താ ചെയ്തിട്ട് അതിനെ സംരക്ഷിക്കുകയാണെങ്കിൽ വലിയ ഉപകാരമായിരിക്കും.
ಕೃಷಿಕರ ಅಭಿಪ್ರಾಯ ಪ್ರಕಾರ ಈ ಹಳ್ಳವನ್ನು ಅಭಿವೃದ್ಧಿಪಡಿಸಿದರೆ ಮಳೆಗಾಲದಲ್ಲಿ ಕೃಷಿಗೆ ಉಪಯೋಗವಾಗುವುದರ ಜೊತೆಗೆ ಮೀನು ಸಾಕಣೆಗೂ ಸಹಕಾರಿಯಾಗಬಹುದು.
ಮದಕರಿ ಬಾರಿ ಪುರಾಕಡ್ ಈ ಊರ್ದ ಕೃಷಿಕರಿಗೆ ನೀರಿಗೆ ಉಪಯೋಗ ಉಂಟನ ಒಂಜಿ ಪಳ್ಳ ಈ ಪುದರ್ ಮದಕ್ಕ ಅಂದ್. ಅವು ದಾಲ ಒಂಜಿ ಐನೂರು ವರ್ಷೊಡು ದುಂಬುದೇ ಮೂಲು ಮದಕಾದ್ ಇತ್ತುಂಡು. ಐನ್ ಇಡೆಟ್ ಒಂಜಿ ಪಂಚಾಯತ್ ದಕುಲು ಒಂಜಿ ರಿಪೇರಿ ಮನ್ಪಾಯೆರ್. ಮನ್ಪಾದ್ ಐಟ್ ಇತ್ತಿನ ಮಣ್ಣುನು ಪೂರ ದೆತ್ತುದು ಪಿದಯಿ ಪಾಡಿಯೆರ್. ಆ ಮಣ್ಣು ಪಿದಯಿ ಪಾಡಿನೆಡ್ದ್ ಬೊಕ್ಕ ಆ ಮುರ ಪೋಳೆ ಕಣ್ಣುದ ಮುರವು ಐಟ್ ನೀರು ಪೂರ ಇಂಗುನತ್ತಂದೆ ಐಟ್ ನೀರು ಎರ್ಕುದು ಉಂತುಜಿ. ದುಂಬು ಈ ಮೂಲು ಸುತ್ತಮುತ್ತಡು ಮಾಂತಾ ಕೃಷಿಕೆರ್ಲಲ ನಾಲ್ ನಾಲ್ ಐನ್ ಐನ್ ಎರ್ಮೆಲು ಇತ್ತ. ಆ ಕಾಲೊಡು ಆ ನೀರು ಐಕ್ ಬನ್ನಗ ಆ ಎರ್ಮೆಲು ಐಟ್ ಕೆರೆಡ್ಡುದು ಐಟ್ ಎಡ್ಡೆ ಒಂಜಿ ಅಂಟುದ ಮಣ್ಣಾದ್ ಇತ್ತುಂಡು. ಅಂಚಾದ್ ಅವು ಸಿಮೆಂಟ್ ಹಿಡ್ದಲ ವಿಶೇಷ ರೀತಿಡ್ ಐಟ್ ನೀರು ಎರ್ಕೊಂತುಂಡು. ಐನ್ ಪೂರ ಈ ಮಣ್ಣು ದೆತ್ತಿನೆಡ್ದಕ್ಕ ಆ ನೀರು ಉಂದು ಉಂತುನ ಓದಿ ಇಂಗಿಯರ ಶುರುವಾಂಡ್. ಐಡ್ದಕ್ಕ ಬರ್ಸ ಬುಡ್ದು ಮೂಜಿ ನಾನಗನೆ ಪಲ್ಲಡ್ ನೀರಿದ್ದಿ ಪಲ್ಲದ ನೀರು ಆಜುಂಡು. ಸಾಧಾರಣ ಸರ್ಪಂಗಳದ ಸಂದಿಡ್ದು ಬಳತ್ತಗಲ್ಲು, ಕುಕ್ಕಿಲ, ಅಲಾರು, ಎನ್ಮಗಜೆ, ನಡುಬೈಲು ಮುಟ್ಟಲ ಇಂದೆನ ನೀರು ಪ್ರಯೋಜನ ಉಂಡು. ಭೂಮಿಡು ಒರತೆಲ ಎಡ್ಡೆ ಬರ್ಪುಂಡು, ಕೆದುಕುಲೆಡ್ ನೀರ್ಲ ಬೋಡಾಯಿನಾತ್ ತಿಕ್ಕೊಂತುಂಡು. ಅವು ಪೂರ ಈ ನೀರು ಇಂಗುನವು ಕೈದಾಯಿ ನೇರ್ದಾರ ಸಂಪೂರ್ಣ ಕೆರೆಕುಲು ಪೂರ ಉಳಿಂಗೇರ ಶುರುವಾಂಡ್. ಅಂಚಾದ್ ಜನಕುಲೆಗ್ ಬಾರಿ ಬುದ್ಧಿಮುಟ್ಟಾಂಡ್. ನನಾಂಡ್ಲ ಉಂದೆನ್ ಮನ್ಪುನು ಆ ಮುರೊನು ಕಂಪ್ಲೀಟ್ ದೆತ್ತುದು ಪೊರ್ಲುಡು ಕೆಸರು ತಿಕ್ಕಿನಾಡೆ ಮುಟ್ಟ ತಾರ್ಪೊಡು. ಅಂಚ ತಾರ್ತುದು ಮಲ್ತೊಂದು ಪೋಂಡ ಇತ್ತೆ ಪಿಲಿಕುಲಡ್ ಮಲ್ತಿಯರತ್ತ ಆ ಟೈಪುಡು ಉಂದೆನ್ ಏತಲ ಎಡ್ಡೆ ಮನ್ಪೊಲಿ. ನೆಟ್ಟ್ ಬೊಕ್ಕ ಸರ ಪಂಚಾಯತ್ಗ ಸರ್ಕಾರಗ ಮೀನು ಸಾಂಕಣೆ ಬೊಕ್ಕೊಂಜಿ ಮಾತ ಮಲ್ತುದು ಬೋಡಾಯಿನ ಉತ್ಪತ್ತಿ ಮನ್ಪೆರೆಲ ಸಾಧ್ಯ ಉಂಡು.
ಇದನ್ನು ಮನಗಂಡು ಊರವರು, ಸರಕಾರಿ ಅಧಿಕೃತರು, ಪಂಚಾಯತು ಜಂಟಿಯಾಗಿ ಅಭಿವೃದ್ಧಿಗೊಳಿಸುವ ಕಾರ್ಯವನ್ನು ಕೈಗೆತ್ತಿಕೊಳ್ಳಬೇಕಾಗಿದೆ. ಈ ಬಗ್ಗೆ ಇನ್ನೂ ಊರವರು ಕಾತರದಿಂದ ಕಾಯುತ್ತಿದ್ದಾರೆ.